9:30 ಗಂಟೆಯಿಂದ 5ವರೆಗೂ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮಕ್ಕಳು, BBMP ಮಕ್ಕಳ ಜೊತೆ ನಾನು, ಮಧು ಬಂಗಾರಪ್ಪನವರು ಇಬ್ಬರು ಸೇರಿ ನಮ್ಮ ಕಾನ್ಫರೆನ್ಸ್ ಹಾಲ್ನಲ್ಲಿ ಒಂದು 300 ಜನ ಮಕ್ಕಳನ್ನ ಕರೆಸಿ, ವಿವಿಧ ಶಾಲೆಯಿಂದ ಒಂದು 5 ಜನ ಮಕ್ಕಳು ಕರೆಸಿ ಸಂವಾದವನ್ನ ಮಾಡಿದ್ವು. ಏನ್ ಮಾಡ್ಬೋದು, ನಿಮ್ಮ ಆಸೆ ಏನು, ನಿಮ್ದೇನು ಯೋಚನೆ ಮಾಡ್ತಾ ಇದ್ದೀರಿ ಅಂತೇಳಿ ಮಕ್ಕಳ ಜೊತೆ ಸಂವಾದ ಮಾಡಿ ಅವರಿಗೆ ವಿಧಾನಸೌಧವನ್ನು ಕೂಡ ಒಳಗಡೆ ಪ್ರವೇಶ ಮಾಡಿಸಿ ನೋಡಿಸಿ ಒಂದು ಟೂರು, ಎದುರುಗಡೆ ಶಾಸಕಾಂಗ ಹೇಗಿದೆ, ಕಾರ್ಯಾಂಗ ನ್ಯಾಯಾಂಗ ಯಾವ ರೀತಿ ಹೊರಗಡೆ ಇದೆ, ಎಡಗಡೆ ಕಾರ್ಯಾಂಗ ಹೇಗೆ ನಡೀತಾ ಇದೆ, ಇವನ್ನೆಲ್ಲ ಕೂಡ ಅವ್ರಿಗೆ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿ ಈಗ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಹೆಚ್ಚಿಗೆ ಏನು ಹೇಳಬೇಕಾದಿಲ್ಲ, ಇದು ಮಕ್ಕಳ ಕಾರ್ಯಕ್ರಮ. ಮಕ್ಕಳು ನಮ್ಮ ವಿಚಾರಗಳನ್ನ ಮಂದಟ್ಟು ಮಾಡಿಕೊಂಡು ಜವಾಹರ್ಲಾಲ್ ನೆಹರೂರವರು ಈ ದೇಶಕ್ಕೆ ಯಾವ ರೀತಿ ಅಡಿಪಾಯವನ್ನ ಹಾಕಿಕೊಟ್ರು ಅನ್ನೋದಕ್ಕೆ ಬೆಂಗಳೂರು ನಗರ ಮತ್ತು ಕರ್ನಾಟಕನೇ ಒಂದು ದೊಡ್ಡ ಸಾಕ್ಷಿ. ಇಲ್ಲಿರುವಂಥ PSCಗಳು ಅಂದ್ರೆ ಪಬ್ಲಿಕ್ ಸೆಕ್ಟರ್ ಯೂನಿಯನ್ಗಳು, ಟಾಟಾ ಇನ್ಸ್ಟಿಟ್ಯೂಟ್ ಇಂದ ಹಿಡಿದು ಎಲ್ಲ ಸಂಸ್ಥೆಗಳು, HAL, ITI, BL, BML ಇವೆಲ್ಲ ಕೂಡ ಇಲ್ಲೇ ಯಾಕೆ ಪ್ರಾರಂಭ ಆಯಿತು ಅನ್ನೋದಕ್ಕೆ ಇಷ್ಟು ಬೆಂಗಳೂರು ಬಗ್ಗೆ, ಕರ್ನಾಟಕ ರಾಜ್ಯದ ಬಗ್ಗೆ ಅವರಿಗೆ ಅಪಾರವಾದಂತಹ ನಂಬಿಕೆ ಮತ್ತು ಹ್ಯೂಮನ್ ರಿಸೋರ್ಸಸ್ ಮತ್ತು ಕ್ವಾಲಿಟಿ ಎಜುಕೇಶನ್ ಆ ಒಂದರ ಕಾಲದಲ್ಲೂ ಕೂಡ ನಮ್ಮ ಕರ್ನಾಟಕಕ್ಕೆ ಒಂದು ವಿಶೇಷವಾದಂಥ ಆದ್ಯತೆಯನ್ನೇ ಇತ್ತು. ಸೊ ಇವತ್ತು ಕೂಡ ಅವರು ಏನೋ ಒಂದು ಫೌಂಡೇಶನ್ ಹಾಕೊಟ್ರು, ಆ ಫೌಂಡೇಶನ್ ಅಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೇವೆ. ಅದರಿಂದ ಮಕ್ಕಳು ಬಹಳ ಸಂತೋಷದಿಂದ ಈ ಆಚರಣೆಯನ್ನು ಮಾಡಲಿಕ್ಕೆ ಹೊಸ ಕಾರ್ಯಕ್ರಮಗಳನ್ನು ಸರ್ಕಾರದಲ್ಲಿ ರೂಪಿಸ್ತೇವೆ. ರಾಹುಲ್ ಗಾಂಧಿಯವರು ಹೊಸ ಪೀಳಿಗೆಗೆ ನಮ್ಮ ಕಾಂಗ್ರೆಸ್ನ ಆಚಾರ ವಿಚಾರ, ಜಾತ್ಯತೀತ ತತ್ವ ಇವೆಲ್ಲ ಬಹಳ ಚಿಕ್ಕ ವಯಸ್ಸಿನಲ್ಲೇ ಅವರ ಮಂದಟ್ಟು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಜವಾಹರ್ಲಾಲ್ ಬಾಲ್ ಮಂಚ್ ಅಂತ ಹೇಳಿ ಒಂದು ಹೊಸ ಡಿಪಾರ್ಟ್ಮೆಂಟ್ ಪ್ರಾರಂಭ ಮಾಡಿದ್ದಾರೆ. ನಮ್ಮ ವಿದ್ಯಾರ್ಥಿ ಘಟಕ ಹೇಗಿರ್ತದೋ, ಮಹಿಳಾ ಘಟಕ ಹೇಗಿರ್ತದೋ, ಯುವಕ ಘಟಕ ಹೇಗಿರ್ತದೋ, ಇಂಟಕ್ ಹೇಗಿರ್ತದೋ, OBC department ಹೇಗಿರ್ತದೋ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಹೇಗಿರ್ತದೋ, ಹಂಗೆ ಇದನ್ನು ಕೂಡ ಒಂದು ಹೊಸ ಘಟಕವನ್ನು ಪ್ರಾರಂಭ ಮಾಡಿ ಕೆಲವರಿಗೆ ಜವಾಬ್ದಾರಿಯನ್ನು ವಹಿಸಿ ಇಡೀ ರಾಷ್ಟ್ರದ ವ್ಯಾಪ್ತಿಯಲ್ಲಿ ಎಳೆ ಮಕ್ಕಳಿಗೇ ನಮ್ಮ ಈ ದೇಶದ ಸಂವಿಧಾನ ಮತ್ತು ಜಾತ್ಯತೀತತೆ ಮತ್ತು ನಮ್ಮ ಇತಿಹಾಸ ಇವನ್ನೆಲ್ಲ ಕೂಡ ತಿಳಿಸ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವೇನು ನಾಯಕರುಗಳಂತ ಇಲ್ಲಿ ಮುಖಂಡರುಗಳು, ಶಾಸಕರು, ಮಂತ್ರಿಗಳಿದ್ದೀರಿ, ನೀವೆಲ್ಲ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಇದಕ್ಕೆ ಹೆಚ್ಚಿಗೆ ಉತ್ತೇಜನವನ್ನು ಕೊಡಬೇಕು ಅನ್ನೋದು ಒಂದು ಸಂದೇಶವನ್ನ ಇವತ್ತು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.